ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲಲ್ಲಿ ನಾವು ನಿಮಗೆ ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನ್, ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾಕೆ ಈ ನಿಮಿರು ದೌರ್ಬಲ್ಯ ಇರ್ಬೋದು ಅಥವಾ ಈ ಶೀಘ್ರ ಸ್ಖಲನ ಇರ್ಬೋದು ನಮ್ಮ ಯಂಗ್ ಅಡಲ್ಟ್ಸಲ್ಲಿ ಯಾಕೆ ಅಷ್ಟು ಕಾಮನ್ ಆಗ್ತಾ ಇದೆ, ಏನು ಕಾರಣ ಇದಕ್ಕೆ, ಬಹಳಷ್ಟು ಜನ ಯಂಗ್ಸ್ಟರ್ಸ್ ಈ ಪ್ರಾಬ್ಲಮಿಂದ ಈಗ ಸಫರ್ ಆಗ್ತಾ ಇದ್ದಾರೆ ಯಾಕೆ ಅಂತ ತಿಳಿದುಕೊಳ್ಳೋಣ. ಇದು ಒಂದು ಮಿಸ್ಕನ್ಸೆಪ್ಷನ್ ಇದೆ, ಈ ನಿಮಿರು ದೌರ್ಬಲ್ಯ ಆಗಲಿ ಅಥವಾ ಪ್ರೀಮೆಚರ್ ಇಜಾಕ್ಯುಲೇಷನ್ ಆಗಲಿ ಈ ಏಜ್ ಆದಂಥವರಲ್ಲಿ ಬರುವಂಥ ಒಂದು ಪ್ರಾಬ್ಲಮ್, ಇದು ಯಂಗ್ ಇದ್ದವರಲ್ಲೆಲ್ಲ ಇದು ಬರೋದಿಲ್ಲ ಅಂತ. ಬಟ್ ಈ ಸಿನ್ಯಾರಿಯೋ ಹೀಗಿರೋದಿಲ್ಲ. ಬಹಳಷ್ಟು ಜನ ಯಂಗ್ಸ್ಟರ್ಸ್ ಒಂದು 18 ಇಯರ್ಸಿಂದ ಇನ್ ಲೇಟ್ 30ಸಲ್ಲಿ ನಾವು ನೋಡ್ತಾ ಇರ್ತೇವೆ, ಅವರಿಗೆ ಈ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅವರಿಗೆ ಈ ಪ್ರಾಬ್ಲಮಿನ ಬಗ್ಗೆ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡಲಿಕ್ಕೆ ಸಹ ಆಗ್ತಾ ಇರೋದಿಲ್ಲ. ಸೊ ಬಹಳಷ್ಟು ಈ ಇನ್ಸಿಡೆನ್ಸ್ ಏನಿದೆ ಈ ನಿಮಿರು ದೌರ್ಬಲ್ಯದಾಗಲಿ ಅಥವಾ ಪ್ರೀಮೆಚರ್ ಇಜಾಕ್ಯುಲೇಷನ್ ಆಗಲಿ ಈಗ ಹೆಚ್ಚಾಗ್ತಾ ಇದೆ. ಸೊ ಇದು ಹೆಚ್ಚಾಗ್ಲಿಕ್ಕೆ ಎರಡು ಕಾರಣ ಇದೆ. ಒಂದು ಸಿನ್ಯಾರಿಯೋದಲ್ಲಿ ಏನಾಗತ್ತೆ, ಆಕ್ಚುಲಿ ಆ ಪೇಷಂಟಿಗೆ ಅಥವಾ ಆ ವ್ಯಕ್ತಿಗೆ ತನಗೆ ನಿಮಿರು ದೌರ್ಬಲ್ಯ ಇದೆ, ತನಗೆ ಶೀಘ್ರ ಸ್ಖಲನ ಇದೆ ಅಂತ ಅವರು ಅಸ್ಯೂಮ್ ಮಾಡ್ಕೊಂಡ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಅವರು ತಮ್ಮ ಪಾರ್ಟ್ನರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇರ್ತಾರೆ. ಒಂದು 2-3 ತಿಂಗಳಾದ್ಮೇಲೆ ಅವರು ತಮ್ಮ ಪಾರ್ಟ್ನರನ್ನ ಭೇಟಿ ಆಗ್ತಾರೆ, ಫಸ್ಟ್ ಟೈಮ್ ಹೋಗ್ತಾರೆ. ಅವರಿಗೆ ಆ ಎಕ್ಸೈಟ್ಮೆಂಟು, ಆ ಹಾರ್ಮೋನಲ್ ಚೇಂಜಸ್ ಇಂದ ಎಲ್ಲ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಅವರಿಗೆ ಶೀಘ್ರ ಸ್ಖಲನ ಹೋಗ್ಬಿಡುತ್ತೆ. ಇದು ನಾರ್ಮಲ್. ಇನ್ನು ಕೆಲವರು ತಮ್ಮ ಶಿಶ್ನ ಅಷ್ಟು ದೊಡ್ಡದಾಗಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿಲ್ಲ, ಅಷ್ಟು ಅದು ಸರಿಯಾಗಿ ಅದು ಹಾರ್ಡ್ ಆಗ್ತಾ ಇಲ್ಲ ಅಂತ ಅವರಿಗೆ ಆ ಎಸಂಪ್ಷನ್ ಇರುತ್ತೆ. ಆ್ಯಂಡ್ ಬಹಳ ಟೈಮು ಅವರಿಗೆ 5 ಮಿನಿಟ್ಸ್ 7 ಮಿನಿಟ್ಸ್ ತನಕ ಆಯ್ತಂದ್ರೂ ಇದು ಬಹಳ ಕಡಿಮೆ ಆಯಿತು, ಇನ್ನೂ ಜಾಸ್ತಿ ನಾವು ಲಾಂಗ್ ಲಾಸ್ಟ್ ಮಾಡಬಹುದು ಅಂತ ಒಂದು ಎಸಂಪ್ಷನ್ ಅಲ್ಲಿ ಅವರು ತಮಗೆ ಈ ಪ್ರಾಬ್ಲಮ್ ಇದೆ ಅಂತ ಅವರು ಅಸ್ಯೂಮ್ ಮಾಡ್ಕೊಳ್ತಾರೆ. ಕೆಲವೊಬ್ಬರಿಗೆ ಕ್ಯಾಶುವಲಿ ಸಿಗ್ತಾ ಇದೆ ಎಲ್ಲ ಗುಳಿಗೆ, ಯಾಕೆ ತಗೊಂಡು ನೋಡಬಾರ್ದು ಅನ್ನೋ ಒಂದು ಫೀಲಿಂಗ್ ಇಂದ ಸಹ ಈ ಗುಳಿಗೆ ಔಷಧಿಗಳನ್ನ ಸ್ವಲ್ಪ ಜನ ತೆಗೆದುಕೊಳ್ತಾ ಇದ್ದಾರೆ. ಸೊ ಇದು one category of people. And second ಕ್ಯಾಟಗರಿಯಲ್ಲಿ actually ಅವರಿಗೆ ಈ ನಿಮಿರು ದೌರ್ಬಲ್ಯವಾಗಲಿ ಅಥವಾ ಪ್ರೀಮೆಚೂರ್ ಇಜಾಕ್ಯುಲೇಷನ್, ಶೀಘ್ರ ಸ್ಖಲನವಾಗಿ ಇರ್ತಾ ಇರುತ್ತೆ. ಒಂದು ನ್ಯಾಷನಲ್ ಸರ್ವೆ ಆಫ್ ಸೆಕ್ಷುವಲ್ ಆಟಿಟ್ಯೂಡ್ಸ್ ಅಲ್ಲಿ ಈ ಶೀಘ್ರ ಸ್ಖಲನ ಏನಿದೆ, ಈ young adults around 18 to 25, 30 years ಅವರಲ್ಲಿ ಅರೌಂಡ್ 5 ಇಂದ 10% ತನಕ ಅವರು ನೋಟ್ ಮಾಡಿದ್ರು. ಅದೇ ರೀತಿ ಈ ನಿಮಿರು ದೌರ್ಬಲ್ಯ ಏನಿದೆ ಒಂದು 2ರಿಂದ 13% ಅಷ್ಟು ಜನರಲ್ಲಿ ಇದನ್ನ ಐಡೆಂಟಿಫೈ ಮಾಡಿದ್ರು. ಸೊ ಯಾಕೆ ಈ ಈ erectile dysfunction ಇರ್ಬೋದು ಅಥವಾ ಈ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಆಗ್ಬೋದು, ಈ ಯಂಗ್ಸ್ಟರ್ಸ್ ಅಲ್ಲಿ ಆಗ್ತಾ ಇರ್ತವೆ. ನಿಮಿರು ದೌರ್ಬಲ್ಯ ಅಂದ್ರೆ ಏನು? ನಿಮಿರು ದೌರ್ಬಲ್ಯ ಇರುವಂತಹ ವ್ಯಕ್ತಿಗೆ ಪ್ರತಿ ಸಲ ಆತ ಲೈಂಗಿಕ ಕ್ರಿಯೆಯನ್ನ ಮಾಡಬೇಕಾದ್ರೆ ಅವನಿಗೆ ಇರೆಕ್ಷನ್ ಆಗ್ತಾ ಇರುವುದಿಲ್ಲ. ಸಪೋಸ್ ಅವರಿಗೆ ಇರೆಕ್ಷನ್ ಆಯ್ತು ಅಂದ್ರೂ ಆ ಇರೆಕ್ಷನ್ ಅನ್ನ ಅವರಿಗೆ ಈ ಎಂಟೈರ್ ಲೈಂಗಿಕ ಕ್ರಿಯೆಯಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅಂಡ್ ಇದರಿಂದ ತುಂಬಾ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ ಅವರಿಗೆ ಮತ್ತೆ ಅವರ ಪಾರ್ಟ್ನರಿಗೆ. ಅಂಡ್ ಅದೇ ರೀತಿ ನಾವು ಶೀಘ್ರ ಸ್ಖಲನ ಅಂತ ಯಾವಾಗ ಹೇಳ್ತೇವೆ? ಶೀಘ್ರ ಸ್ಖಲನ ಅಂದ್ರೆ ಈ ವ್ಯಕ್ತಿ ಪ್ರತಿ ಸಲ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರಬೇಕಾದ್ರೆ ಎವ್ರಿ ಟೈಮ್ ಅವರಿಗೆ ಬೇಗ ವಿತಿನ್ 1 to 2 minutes ಅವರಿಗೆ ಈ ವೀರ್ಯ ಹೊರಗೆ ಬಂದ್ಬಿಡತ್ತೆ. ಆ್ಯಂಡ್ ಇದರಿಂದ ಮತ್ತೆ ಆ ಹಸ್ಬೆಂಡ್ ಆಗಲಿ, ವೈಫಿಗಾಗಲಿ ಅಥವಾ ಪಾರ್ಟ್ನರ್ಸಲ್ಲಿ ಈ ಥರ ರಿಲೇಶನ್ಶಿಪ್ ಸ್ಟ್ರೇನ್ ಆಗ್ತಾ ಇರುತ್ತೆ. ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗಲಿ ಅಥವಾ ಈ ಶೀಘ್ರ ಸ್ಖಲನದ ಬಗ್ಗೆ ನಾನು ಒಂದು ಕಂಪ್ಲೀಟ್ ವಿಡಿಯೋಸ್ ಸೀರೀಸನ್ನು ಮಾಡಿದ್ದೇನೆ. ಏನೇನು ಕಾಸ್ ಮಾಡುತ್ತೆ, ಟ್ರೀಟ್ಮೆಂಟ್ ಏನು, ಹೇಗೆ ನಾವಿದನ್ನು ಟ್ಯಾಕಲ್ ಮಾಡ್ಬೋದು, ಎಕ್ಸೆಟ್ರಾ. ಈ ವಿಡಿಯೋದಲ್ಲಿ ನಾವು ಜಸ್ಟ್ ಈ ಯಂಗ್ಸ್ಟರ್ಸಲ್ಲಿ ಮೋಸ್ಟ್ ಕಾಮನ್ ಕಾಸಸ್ ಯಾವುದು ಅದರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಈ ಕಾಸಸ್ ಏನಿರ್ತವೆ ಇವೆರಡು ಸೆಕ್ಷುವಲ್ ಡಿಸ್ಫಂಕ್ಷನ್ಗೆ, ಅದನ್ನ ನಾವು ಎರಡು ಕ್ಯಾಟಗರಿಯಲ್ಲಾಗಿ ಡಿವೈಡ್ ಮಾಡ್ತಾ ಇರ್ತೇವೆ. ಒಂದು ಫಿಸಿಕಲ್ ಕಾಸಸ್, ಇನ್ನೊಂದು ಸೈಕಾಲಜಿಕಲ್ ಕಾಸಸ್. ಈಗ ಫಿಸಿಕಲ್ ಕಾಸಸ್ ಅಲ್ಲಿ ಏನ್ ಬರ್ತಾ ಇರುತ್ತೆ? ಒಂದು, ಈಗಿನ ಯಂಗ್ಸ್ಟರ್ಸ್ ಬಹಳಷ್ಟು ಈ ಸಬ್ಸ್ಟೆನ್ಸ್ ಅಬ್ಯೂಸ್ ಮಾಡ್ತಾರೆ, ಬಹಳಷ್ಟು ಧೂಮಪಾನ ಮಾಡೋದು, ಬಹಳ ಡ್ರಿಂಕಿಂಗ್ ಮಾಡ್ತಾ ಇರೋದು, ಈ ಡ್ರಗ್ಸನ್ನು ಯೂಸ್ ಮಾಡೋದು, ಈ ಟೊಬ್ಯಾಕೊ, ಗುಟ್ಕಾ ಈ ಥರದನ್ನು ಕನ್ಸ್ಯೂಮ್ ಮಾಡ್ತಾ ಇರೋದು. ಸೊ ಇದರಿಂದ ಎಲ್ಲ ಅಲ್ಲಿರುವಂಥ ಕೆಮಿಕಲ್ಸ್ ಕೆಲವೊಂದು ಚೇಂಜಸನ್ನು ಮಾಡಿ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗಲಿ, ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗಲಿ ಮಾಡ್ತಾ ಇರ್ತವೆ. ಈಗಿನ ಯಂಗ್ಸ್ಟರ್ಸ್ ಬಹಳಷ್ಟು ಜನರಲ್ಲಿ ಅರೌಂಡ್ ಲೇಟ್ 20ಸಲ್ಲಿ, ಅರ್ಲಿ 30ಸಲ್ಲಿ ನಾವು ನೋಡ್ತಾ ಇರ್ತೇವೆ, ಪೇಷಂಟಿಗೆ ಡಯಾಬಿಟೀಸ್ ಬಂದಿರುತ್ತೆ, ಪೇಷಂಟ್ ಪ್ರೀ ಡಯಾಬಿಟಿಕ್ ಇರ್ತಾನೆ, ಪೇಷಂಟಿಗೆ ಆಲ್ರೆಡಿ BP ಬಂದಿರುತ್ತೆ. ಯಾಕೆ? ಯಾಕಂದ್ರೆ ನಮ್ಮ ಜೀವನ ಶೈಲಿ ಆಗ ಹೋಗಿದೆ. ಯಾವುದೇ ಒಂದು ಆಕ್ಟಿವಿಟಿ ಇರೋದಿಲ್ಲ, ಎಕ್ಸಸೈಸ್ ಇರೋದಿಲ್ಲ, ಕುಳಿತುಕೊಂಡೇನೆ ನಾವು ಕುತ್ಕೊಂಡು ಬಿಟ್ಟಿರ್ತೇವೆ, ಕುತ್ಕೊಂಡು ಎರಡೆರಡು ಮೂರು ಮೂರು ತಾಸು ರೀಲ್ಸ್ ನೋಡ್ತಾ ಇರ್ತೇವೆ, ಬೊಜ್ಜು ಬಂದಿರತ್ತೆ. ಸೊ ಇದರಿಂದ ಎಲ್ಲ ಡಯಾಬಿಟಿಸು, BP ಬರುತ್ತೆ. ಡಯಾಬಿಟಿಸು ಈ ಥರ BP ಎಲ್ಲ ಬಂದಾಗ ಅವು ಏನು ಮಾಡ್ತವೆ? ಬಾಡಿಯಲ್ಲಿ ಇರುವಂಥ ಎಲ್ಲ ನರಗಳನ್ನ, ಎಲ್ಲ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆ್ಯಂಡ್ ಇದರಿಂದ ಆ ಶಿಶ್ನದ ರಕ್ತನಾಳಗಳು ಆ್ಯಂಡ್ ಶಿಶ್ನದ ನರಗಳು ಸಹ ಇಫೆಕ್ಟ್ ಆಗ್ತವೆ. ಆ್ಯಂಡ್ ಈ ಥರದ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಕೆಲವೊಮ್ಮೆ ಈ ಜಿಮ್ಮಿಗೆ ಹೋಗ್ತಾರೆ, ಸಪ್ಲಿಮೆಂಟ್ಸನ್ನು ತೆಗೆದುಕೊಳ್ತಾ ಇರ್ತಾರೆ. ಬಹಳಷ್ಟು ಸಲ ಸಪ್ಲಿಮೆಂಟ್ಸಿನ ಕಾಂಪೋಸಿಷನ್ ಗೊತ್ತಿರೋದಿಲ್ಲ. ಕೆಲವೊಮ್ಮೆ ಅದರಲ್ಲಿ ಅನಬಾಲಿಕ್ ಸ್ಟಿರಾಯ್ಡ್ಸ್, ಬೇರೆ ಕೆಮಿಕಲ್ಸ್ ಇರ್ತವೆ, ಯಾವುದರಿಂದ ಕೆಲವೊಬ್ಬರಲ್ಲಿ ನಾವು ಈ ಥರದ ಪ್ರಾಬ್ಲಮ್ಸನ್ನು ನೋಡ್ತಾ ಇರ್ತೇವೆ. ಸೆಕೆಂಡ್ ಇಂಪಾರ್ಟೆಂಟ್ ಕಾಸ್ ಈ ಥರದ ಸೆಕ್ಷುವಲ್ ಡಿಸ್ಫಂಕ್ಷನ್ಗೆ ಅಂದರೆ psychological causes. So psychological causes ಅಲ್ಲಿ ಫಸ್ಟ್ ಬರುತ್ತೆ ಸ್ಟ್ರೆಸ್ ಅಥವಾ ಒತ್ತಡ. ಈಗ ಎಲ್ಲರಿಗೆ ಎಲ್ಲ ಥರದ ಒತ್ತಡ ಇರುತ್ತೆ. ಕೆಲವೊಬ್ಬರಿಗೆ ಓದೋ ಒತ್ತಡ, ಕೆಲವೊಬ್ಬರಿಗೆ ಕರಿಯರಿನ ಒತ್ತಡ, ಕೆಲವೊಬ್ಬರಿಗೆ ರಿಲೇಶನ್ಶಿಪ್ಪಿನ ಒತ್ತಡ, ಬೇರೆಯವರ ಗರ್ಲ್ ಫ್ರೆಂಡ್ ಚೆನ್ನಾಗಿದ್ರೆ ಸ್ಟ್ರೆಸ್ಸು, ಮನೆಯಲ್ಲಿ ಸ್ಟ್ರೆಸ್ಸು, ಯಾರಾದರೂ ಹೊಸ ಕಾರ್ ತಗೊಂಡ್ರೆ ಸ್ಟ್ರೆಸ್ಸು, ಇನ್ನೊಬ್ಬರು ಬೈಕ್ ತಗೊಂಡ್ರೆ ಸ್ಟ್ರೆಸ್ಸು, ರೀಲ್ಸ್ ನೋಡಿದಾಗ ಸ್ಟ್ರೆಸ್ಸು. ಸೊ ಇಡೀ ಲೈಫೇ ಈಗ ಬಹಳ ಸ್ಟ್ರೆಸ್ಫುಲ್ ಆಗಿಬಿಟ್ಟಿರತ್ತೆ ಈ ಯಂಗ್ಸ್ಟರಿಗೆ. ಕಂಪೇರ್ ಮಾಡ್ಕೊಳ್ಳೋದು, ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ಪನ್ನು ಕಂಪೇರ್ ಮಾಡ್ಕೊಳ್ಳೋದು, ಈ ಥರನೆಲ್ಲ ಮಾಡ್ತಾ ಇದ್ದಾಗ ಅವರಿಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಈ ಸ್ಟ್ರೆಸ್ ಜಾಸ್ತಿ ಆದಾಗ ನಮ್ಮ ಬ್ರೈನಲ್ಲಿ ಸುಮಾರಷ್ಟು ಚೇಂಜಸ್ ಸ್ಟಾರ್ಟ್ ಆಗ್ತವೆ. ಬಹಳಷ್ಟು ನ್ಯೂರೋ ಟ್ರಾನ್ಸ್ಮಿಟರ್ಸ್, ಕೆಮಿಕಲ್ಸ್, ಹಾರ್ಮೋನ್ಸ್ ಏನಾಗ್ತವೆ ಅವು ಚೇಂಜ್ ಆಗ್ತವೆ. ಸೆರೋಟೋನಿನ್ ಲೆವೆಲ್ ಚೇಂಜ್ ಆಗುತ್ತೆ, ಕಾರ್ಟಿಸಾಲ್ ಹೆಚ್ಚಾಗತ್ತೆ, ನಾರ್ ಎಫಿನೆಫ್ರಿನ್ ಹೆಚ್ಚಾಗತ್ತೆ. ಆ್ಯಂಡ್ ಇವೆಲ್ಲ ಬಾಡಿಯನ್ನ ಈ ಥರದ ಸೆಕ್ಷುವಲ್ ಡಿಸ್ಫಂಕ್ಷನ್ ಮಾಡಲಿಕ್ಕೆ ಈ ಕೆಮಿಕಲ್ ರಿಲೀಸ್ ಹಾಕೊಂಡು ಏನು ರಿಫ್ಲೆಕ್ಸಸ್ ಇರುತ್ತೆ ಆ ರಿಫ್ಲೆಕ್ಸನ್ನೇ ಅದು ಎಫೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಸ್ಟ್ರೆಸ್ ಈಗಿನ ಕಾಲದಲ್ಲಿ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ನಾವು ಈ ಯಂಗರ್ ಜನ್ರೇಷನಲ್ಲಿ ನೋಡ್ತಾ ಇರ್ತೇವೆ. ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ಗಿರ್ಬೋದು ಅಥವಾ ಶೀಘ್ರ ಸ್ಖಲನಕ್ಕಿರ್ಬೋದು. ನೆಕ್ಸ್ಟ್ ಕಾಮನ್ ಕಾಸ್ ಅಂತ ಹೇಳಿದರೆ ಆಂಗ್ಸೈಟಿ, ಆತಂಕ. ಸೊ ಬಹಳಷ್ಟು ಜನರಿಗೆ ಬಹಳಷ್ಟು ಸ್ಟ್ರೆಸ್ ಇರುತ್ತೆ. ನನ್ನ ಗರ್ಲ್ ಫ್ರೆಂಡ್ ನನ್ನಿಂದ ಇಂಪ್ರೆಸ್ ಆಗ್ತಾಳೋ ಇಲ್ವೋ ಅದು ಸ್ಟ್ರೆಸ್ ಇರುತ್ತೆ. ಕೆಲವೊಬ್ಬರಿಗೆ ನಾನು ಪರ್ಫಾರ್ಮ್ ಮಾಡ್ಬೋದೋ ಏನೋ, ನಾನು ಪರ್ಫಾರ್ಮ್ ಮಾಡಲಿಲ್ಲ ಅಂದರೆ ನನ್ನ ಗರ್ಲ್ ಫ್ರೆಂಡ್ ಏನಾದರೂ ನನ್ನ ಬಿಟ್ಟು ಹೋಗ್ಬಿಡ್ತಾಳೇನೋ, ನನ್ನ ಪಾರ್ಟ್ನರ್ ಏನಾದರೂ ನನಗೆ ಡಿವೋರ್ಸ್ ಕೊಟ್ಬಿಡ್ತಾಳೆ ಏನೋ, ನನ್ನ ಪಾರ್ಟ್ನರ್ ನನ್ನಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದ್ದಾಳ, ಈ ಥರದೆಲ್ಲ ಆತಂಕ ಅವರಿಗೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಆಂಗ್ಸೈಟಿಯಿಂದ ಸಹ ಅವ್ರಿಗೆ ಏನಾಗುತ್ತೆ, ಈ ಬ್ರೈನಲ್ಲಿ ಕೆಮಿಕಲ್ ರಿಲೀಸ್ ಫಿನಾಮಿನಾ ಎಫೆಕ್ಟ್ ಆಗೋದ್ರಿಂದ ಅದು ಈ ಶಿಶ್ನದಲ್ಲಿ ಇರುವಂಥ ರಕ್ತನಾಳಗಳನ್ನು ಸಹ ಎಫೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರುತ್ತೆ. ಮತ್ತೆ ಈ ಸ್ಟ್ರೆಸ್ಸು, ಈ ಆಂಗ್ಸೈಟಿಯನ್ನು ಕಡಿಮೆ ಮಾಡಲಿಕ್ಕೆ ಅವರು ಸ್ಮೋಕ್ ಮಾಡೋದು ಅಥವಾ ಡ್ರಿಂಕ್ಸ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಈ ಸ್ಮೋಕಿಂಗ್ ಆ್ಯಂಡ್ ಡ್ರಿಂಕಿಂಗಿಂದ ಮತ್ತೆ ಈ ಥರದ ಸೆಕ್ಷುವಲ್ ಡಿಸ್ಫಂಕ್ಷನ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಒಂದು ಸೈಕಲ್ನಲ್ಲಿ ಅವರು ಸಿಕ್ಕಾಕೊಂಡಾಗೆ ಇರ್ತಾರೆ. ಸೊ ಈ ಆಂಗ್ಸೈಟಿ, ಈ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಇರ್ಬೋದು ಅಥವಾ ಬೇರೆ ಯಾವುದೇ ಥರದ ಒಂದು ಆತಂಕ ಏನಿರುತ್ತೆ ಅದು ಸಹ ಈ ಸೆಕ್ಷುವಲ್ ಡಿಸ್ಫಂಕ್ಷನ್ ಅನ್ನ ಮಾಡಬಹುದು. ಮೂರನೇ ಕಾಸ್ ಅಂತ ಹೇಳಿದ್ರೆ ಡಿಪ್ರೆಷನ್. ಬಹಳಷ್ಟು ಜನರಿಗೆ, ಎಸ್ಪೆಷಲಿ ಯಂಗ್ಸ್ಟರ್ಸಿಗೆ ಈ ಥರದ್ದೆಲ್ಲ Instagram ನೋಡಿ ಅಥವಾ ಇಂಟರ್ನೆಟ್ಟಲ್ಲೆಲ್ಲ ನೋಡಿ ಬಹಳಷ್ಟು ಸಲ ಅವರಿಗೆ ಈ ಥರ ಒಂದು ಡಿಪ್ರೆಷನ್ ಥರ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲ ಇರುತ್ತೆ, ಬಟ್ ಸ್ಟಿಲ್ ಅವರಿಗೆ ಡಿಪ್ರೆಷನ್ ಶುರು ಆಗುತ್ತೆ. ಏನೂ ಮಾಡಲಿಕ್ಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ, ಈವನ್ ಸೆಕ್ಷುವಲ್ ಇಂಟ್ರೆಸ್ಟ್ ಇರೋದಿಲ್ಲ. ಸೆಕ್ಷುವಲ್ ಇಂಟ್ರೆಸ್ಟ್ ಇರೋದಿಲ್ಲ ಅಂದಾಗ ಅವರಿಗೆ ಲಿಬಿಡೋ ಕಡಿಮೆ ಆಗ್ತಾ ಬರುತ್ತೆ, ಪಾರ್ಟ್ನರ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಇದರಿಂದ ಮತ್ತೆ ಅವರು ಡಿಪ್ರೆಷನ್ನಿಗೆ ಹೋಗ್ತಾರೆ. ಸೊ ಒಂದು ಹೆದರಿಕೆ ಸ್ಟಾರ್ಟ್ ಆಗತ್ತೆ, ನಾನು ಮಾಡಬಹುದಾ ಇಲ್ವಾ ಅನ್ನೋದು. ಸೊ ಈ ಡಿಪ್ರೆಷನ್ ಇಂದ ಅವ್ರು ಏನ್ ಮಾಡ್ತಾರೆ, ಅವರಿಗೆ ಈ ತರ ಇರೆಕ್ಟೈಲ್ ಡಿಸ್ಫಂಕ್ಷನ್ನು, ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ನು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಇದು ಬಂದ ಮೇಲೆ ಇದರಿಂದ ಮತ್ತೆ ಅವರ ಡಿಪ್ರೆಷನ್ ಹೆಚ್ಚಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಕಾಮನ್ ಕಾಸ್ ಅಂತ ಹೇಳಿದ್ರೆ sleep apnoea or sleep deprivation. So ನಿದ್ದೆ, ಒಂದು ಕ್ವಾಲಿಟಿ ಸ್ಲೀಪ್ ಇರೋದಿಲ್ಲ, ಒಂದು ಮಲ್ಕೊಳ್ಳೋ ಟೈಮ್ ಆಗಲಿ ಎದ್ದೇಳೋ ಟೈಮ್ ಆಗಲಿ ಇರೋದಿಲ್ಲ.
ರಾತ್ರಿ ಅವರಿಗೆ ಅವರು ಐದರ್ ಕೆಲಸ ಅಂತ ಸ್ಟ್ರೆಸ್ ಇರ್ಬೋದು, ಅದರಿಂದ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ಬೋದು, ಅಥವಾ ಇಂಟರ್ನೆಟ್ಟಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ಬೋದು, ಅಥವಾ ಹೊರಗಡೆ ಹೋಗ್ತಾ ಇರ್ಬೋದು, ಪಾರ್ಟಿ ಮಾಡ್ತಾ ಇರ್ಬೋದು. ಸೊ ಇದರಿಂದ ಏನಾಗತ್ತೆ, ಈ ಸ್ಲೀಪ್ ಡಿಸ್ಟರ್ಬ್ ಆದಾಗ ನಮ್ಮ ಬಾಡಿಯಲ್ಲಿ ಕೆಲವೊಂದು ಹಾರ್ಮೋನಲ್ ಡಿಸ್ಟರ್ಬೆನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅದು ಟೆಸ್ಟೋಸ್ಟಿರಾನ್ ಲೆವೆಲ್ ಹೆಚ್ಚು ಕಡಿಮೆ ಆಗತ್ತೆ, ಕಾರ್ಟಿಸಾಲ್ ಲೆವೆಲ್ ಹೆಚ್ಚು ಕಡಿಮೆ ಆಗತ್ತೆ. ಆ್ಯಂಡ್ ಈ ಹಾರ್ಮೋನಲ್ ಚೇಂಜಸ್ ಇಂದ ಈ ತರದ ಸೆಕ್ಷುವಲ್ ಡಿಸ್ಫಂಕ್ಷನ್ ಬರ್ತಾ ಇರ್ಬೋದು. ಇನ್ನೊಂದು ಕಾಸ್ ಅಂತ ಹೇಳಿದ್ರೆ ತಮಗೆ ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರೋದಿಲ್ಲ, ಒಂದು ಪುವರ್ ಇಮೇಜ್ ಇರುತ್ತೆ, ಅವರ ಬಗ್ಗೆ ಅವರಿಗೆ ಒಂದು ಗುಡ್ ಫೀಲಿಂಗ್ ಇರೋದಿಲ್ಲ. ಅಯ್ಯೋ ನಾನು ಚೆನ್ನಾಗಿ ಇಲ್ಲ ಅನ್ಸತ್ತೆ, ನಾನು ಮಾಡಕ್ ಆಗೋದಿಲ್ಲ ಅನ್ಸತ್ತೆ, ಇದು ತುಂಬಾ ಚಿಕ್ಕದಿದೆ, ಇದನ್ನ ದೊಡ್ಡ ಮಾಡ್ಕೊಳ್ಬೇಕು, ಇದನ್ನ ಹೀಗ್ ಮಾಡ್ಕೊಂಡ್ರೆ ಮಾತ್ರ ನನ್ನ ಪಾರ್ಟ್ನರಿಗೆ ಇದರಿಂದ ನಾನು ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಡ್ಬೋದು, ನನ್ನ ಪಾರ್ಟ್ನರ್ ಇದರಿಂದ ಸ್ಯಾಟಿಸ್ಫೈ ಆಗ್ತಾ ಇಲ್ಲ, ಹೇಗೆ ನಾನು ಇದರಿಂದ ಹೊರಗೆ ಬರೋದು, ಈ ಥರದೆಲ್ಲ ಸೆಲ್ಫ್ ಎಸ್ಟೀಮಿಂದು ಅಥವಾ ಸೆಲ್ಫ್ ಕಾನ್ಫಿಡೆನ್ಸಿನ ಪ್ರಾಬ್ಲಮ್ ಸಹ ನಾವು ಯಂಗ್ಸ್ಟರ್ಸ್ ಅಲ್ಲಿ ನೋಡ್ತಾ ಇರ್ತೇವೆ. ಆ್ಯಂಡ್ ಇದನ್ನೆಲ್ಲ ಈ ನೀವು ನೋಡುವಂತಹ ಪೋರ್ನೋಗ್ರಫಿ, ಬ್ಲೂ ಫಿಲ್ಮ್ಸ್ ಎಲ್ಲ ನೋಡಿದಾಗ ಈ ತರದ ಸೆಲ್ಫ್ ಎಸ್ಟೀಮ್ ಏನಿರ್ಬೋದು ಅವೆಲ್ಲ ಇನ್ನೂ ಅವರಿಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಆಕ್ಚುಲಿ ಈ ತರ ಇರತ್ತಾ, ನಂದು ಈ ತರ ಇಲ್ವೇ ಇಲ್ಲ ಅಂತ. ಅಂಡ್ ಇದನ್ನೆಲ್ಲ ಅವ್ರ ತಲೆಯಲ್ಲಿ ಇಟ್ಕೊಂಡು ಒಂದು ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ಲಿಕ್ಕೆ ಹೋದಾಗ ಆಬ್ವಿಯಸ್ಲಿ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದಿಲ್ಲ. ಅಂಡ್ ಅವರು ಮತ್ತೆ ಅದನ್ನ ಅವರು ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತಾರೆ, ಹೌದು ನಾನು ಅನ್ಕೊಂಡಿದ್ದು ನಿಜ, ನನಗೆ ಆಗ್ತಾ ಇಲ್ಲ, ನಾನು ಯಾವುದಕ್ಕೂ ನನಗೆ ಇದರಿಂದ ಮಾಡಕ್ ಆಗ್ತಾ ಇಲ್ಲ, ನನ್ನ ಪಾರ್ಟ್ನರ್ ಅನ್ನ ಸ್ಯಾಟಿಸ್ಫೈ ಮಾಡಕ್ ಆಗ್ತಾ ಇಲ್ಲ ಅಂತ ಅವರು ಅಸಂಪ್ಷನ್ಗೆ ಹೋಗ್ಬಿಡ್ತಾರೆ. ಅಂಡ್ ಈ ತರದ ಡಿಸ್ಫಂಕ್ಷನ್ಸ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಬರುತ್ತೆ ಈ term porn induced erectile dysfunction. ಈಗ ತುಂಬಾ ಕಾಮನ್ ಇದೆ, ಬಹಳಷ್ಟು ಯಂಗ್ಸ್ಟರ್ಸಿಗೆ ಈಗ ಈ ಇಂಟರ್ನೆಟ್ಟಿಗೆ ಎಕ್ಸಸ್ ಇರೋದ್ರಿಂದ ಎಲ್ಲ ಅವರು ಪೋರ್ನ್ ಅನ್ನ ನೋಡ್ತಾ ಇರ್ತಾರೆ. ಅಂಡ್ ಅದನ್ನ ನೋಡಿದ ಮೇಲೆ ಅವರಿಗೆ ಆಕ್ಚುಲಿ ರಿಯಾಲಿಟಿ ಏನು, ಆಕ್ಚುಯಲ್ ಈ ಲೈಂಗಿಕ ಕ್ರಿಯೆ ಏನು, ಅದನ್ನ ಡಿಫ್ರೆನ್ಶಿಯೇಟ್ ಮಾಡಕ್ಕೆ ಆಗೋದಿಲ್ಲ. ಬಹಳಷ್ಟು ಜನರು ಬಹಳ ಹೈ ಎಕ್ಸ್ಪೆಕ್ಟೇಷನ್ ಅನ್ನ ಹೊಂದ್ಬಿಡ್ತಾರೆ ಅದನ್ನ ನೋಡ್ಕೊಂಡು, ಇದರಿಂದ ಈ ಸ್ಟ್ರೆಸ್ ಆಗಿ ಹೋಗ್ಬಿಡುತ್ತೆ. ಸೊ ಇದನ್ನ ನಾವು PIED ಅಂತ ಹೇಳ್ತೇವೆ, ಪಾರ್ನ್ ಇಂಡ್ಯೂಸ್ಡ್ ಇರೆಕ್ಟೈಲ್ ಡಿಸ್ಫಂಕ್ಷನ್. ಈ ಎಕ್ಸೆಸಿವ್ ಮ್ಯಾಸ್ಟರ್ಬೇಷನ್ ಅಥವಾ ಈ ಬಹಳ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ಈ ಯಂಗ್ಸ್ಟರ್ಸ್ ಅಲ್ಲಿ ಈ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗ್ತಾ ಇರುತ್ತೆ. ಇದರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಬಹುದು. ಸೊ ಹೀಗೆ ಯೂಸ್ ಟು ಆದಾಗ ಅವರಿಗೆ ಈ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಅಂಡ್ ಇದರಿಂದ ಅವರಿಗೆ ಕೆಲವೊಮ್ಮೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಸಹ ಬರ್ತಾ ಇರ್ಬೋದು. ಸೊ ಈ ಎಕ್ಸೆಸಿವ್ ಹಸ್ತಮೈಥುನ ಮಾಡ್ಕೊಳ್ತಾ ಇರ್ತಾರೆ, ಅವರಿಗೆ ಈ ಪಾರ್ನಿಗೆ ಎಕ್ಸಸ್ ಇರೋದ್ರಿಂದ ಅವರಿಗೆ ಅದನ್ನ ಮಾಡ್ಕೊಳ್ಬೇಕು ಅನ್ಸ್ತಾ ಇರುತ್ತೆ. ಸೊ ಅವರು ಕಂಟಿನ್ಯೂಸ್ಲಿ ಅದನ್ನ ಮಾಡ್ತಾರೆ, ತಮ್ಮ ಕ್ವಾಲಿಟಿ ಆಫ್ ಲೈಫ್ ಅನ್ನ ಎಫೆಕ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅಂಡ್ ಈ ತರ ಎಕ್ಸೆಸಿವ್ಲಿ ಇದರಿಂದ ಇನ್ವಾಲ್ವ್ ಆಗೋದ್ರಿಂದ ಈ ತರ ಶೀಘ್ರ ಸ್ಖಲನದ ಪ್ರಾಬ್ಲಮ್ ಎಕ್ಸೆಟ್ರಾ ಬರ್ತಾ ಇರುತ್ತೆ. ಸೊ ಈ ತರ ಎಲ್ಲ ಇದ್ದಾಗ ನಾವು ಹೇಗ್ ಟ್ರೀಟ್ ಮಾಡ್ತೇವೆ? ಈ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಅನ್ನ ಮಾಡ್ಲೇಬೇಕು. ಜೀವನ ಶೈಲಿಯಿಂದ ಏನು ಚೇಂಜಸ್ ಆಗುತ್ತೆ ಅದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ನಿಮ್ಮ ಏಜ್ ಕಡಿಮೆ ಇರುತ್ತೆ, ನೀವು ಈಗಲೇ ಔಷಧಿಗಳನ್ನ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ರೆ ಇನ್ the long run ನೀವು ಔಷಧಿಗಳನ್ನ ತೆಗೆದುಕೊಳ್ಬೇಕಾಗಿ ಬರ್ಬೋದು. ಆ ಔಷಧಿಗಳ ಸೈಡ್ ಎಫೆಕ್ಟ್ ಸಹ ಇರ್ತವೆ. ಸೊ ಔಷಧಿ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಅಷ್ಟೇ ಇಂಪಾರ್ಟೆಂಟ್ ನಿಮ್ಮ ಜೀವನ ಶೈಲಿಯ ಚೇಂಜಸ್ ಇರುತ್ತೆ. ಈ ಥರದ ಟೊಬ್ಯಾಕೊ ಆಗಲಿ, ಧೂಮಪಾನ ಆಗಲಿ, ಮದ್ಯಪಾನ ಆಗಲಿ, ಇವು ಎಲ್ಲ ಬರೀ ನಿಮ್ಮ ಫಿಸಿಕಲ್ ಹೆಲ್ತ್ ಮಾತ್ರ ಅಲ್ಲ, ನಿಮ್ಮ ದೈಹಿಕ, ಮಾನಸಿಕ ಆ್ಯಂಡ್ ಈವನ್ ಲೈಂಗಿಕ ಆರೋಗ್ಯವನ್ನು ಸಹ ಹಾಳು ಮಾಡ್ತಾ ಇರ್ತವೆ. ಸೊ ಈ ಥರದ ಸಬ್ಸ್ಟೆನ್ಸಸ್ ಇಂದ ನೀವು ದೂರ ಇರಬೇಕು. ನಿಮಗೆ ಈ ಥರದ ಪ್ರಾಬ್ಲಮ್ ಇತ್ತು ಅಂದಾಗ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರನ್ನ ಹೋಗಿ ಭೇಟಿ ಆಗಬೇಕು, ಡಿಸ್ಕಸ್ ಮಾಡಬೇಕು. ಯಾಕಂದ್ರೆ ಇವೆಲ್ಲ ಪ್ರಾಬ್ಲಮಿಗೆ ಟ್ರೀಟ್ಮೆಂಟ್ ಇದ್ದಾವೆ. ಕರೆಕ್ಟ್ ಆದಂಥ ಕಾಸನ್ನು ಕಂಡು ಹಿಡಿದು ನಾವು ಟ್ರೀಟ್ಮೆಂಟ್ ಕೊಟ್ಟರೆ, ಅದು ಔಷಧಿಯಿಂದ ಇರ್ಬೋದು, ಗುಳಿಗೆಯಿಂದ ಇರ್ಬೋದು, ಅಥವಾ ಸೈಕಾಲಜಿಕಲಿ ನಾವು ಕೌನ್ಸಿಲಿಂಗ್ ಮಾಡೋದ್ರಿಂದ ಇರ್ಬೋದು, ಬಿಹೇವಿಯರಲ್ ಥೆರಪಿ ಕೊಡೋದ್ರಿಂದ ಇರ್ಬೋದು, ಬಹಳಷ್ಟು ಪ್ರಾಬ್ಲಮ್ ಸಾಲ್ವ್ ಆಗ್ತವೆ. ಪ್ರೊವೈಡೆಡ್ ನೀವು ಕರೆಕ್ಟ್ ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ಡಿಸ್ಕಸ್ ಮಾಡಿಕೊಂಡು ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು. Be safe, be aware and be informed. Thank you so much for watching the video. Please like, share and subscribe the channel. Thank you.